ಅವರು ಅಧ್ಯಕ್ಷರಾಗಿ ಇಳಕಲ್ ತಾಲೂಕಾ ಅಧ್ಯಕ್ಷರಾಗಿ ಸೇರ್ಪಡೆಯಾಗಿರ್ತಾರೆ.
ಇಳಕಲ್ ತಾಲೂಕಾ
ಕಮತಗಿ ಪಟ್ಟಣದಲ್ಲಿ ಶಿವರಾಮೇಗೌಡ್ರ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ತಾಲೂಕ ವತಿಯಿಂದ ಸಭೆಯನ್ನು ಕಮತಗಿ ನಗರದ ಐಬಿಯಲ್ಲಿ ಕರೆಯಲಾಗಿತ್ತು. ಸಭೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಶರಣು ಗಾಣಿಗೇರವರ ಅಧ್ಯಕ್ಷತೆಯಲ್ಲಿ ರಾಮ್ ತಾಳ ಹಾಗೂ ಕಮಕಮತಗಿ ವಲಯ ಘಟಕವನ್ನು ಪ್ರತಿಗೆ ನೀರುಣಿಸುವ ಮೂಲಕ ದೀಪ ಬೆಳಗಿಸುವ ಅವರ ಮೂಲಕ ಉದ್ಘಾಟನೆ ಮಾಡಲಾಯಿತು. ರಾಮ್ ತಾಳ್ ಅಧ್ಯಕ್ಷರಾಗಿ ರಮೇಶ್ ಕಮತಗಿ ವಲಯ ಘಟಕದ ಅಧ್ಯಕ್ಷರಾಗಿ ಹನುಮಂತಗೌಡರವರನ್ನು ನೇಮಕ ಮಾಡಲಾಯಿತು. ಕಮತಿ ನಗರ ಪಟ್ಟಣದ ಅಧ್ಯಕ್ಷರಾಗಿ ಮಾರುತಿ ತಳವಾರ್ ಅವರನ್ನು ನೇಮಕ ಮಾಡಲಾಯಿತು. ಸಭೆಯಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಶ್ರೀಕಾಂತ್ ಗಗನದ, ತಾಲೂಕು ಅಧ್ಯಕ್ಷರಾದ ಭೀಮಸಿ ವಡ್ ದರ್ ಬಸಮ ಕಲಿ ನೂತನ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ವಿದ್ಯಾ ಭೀಮ್ಸಿ ಹಾಗೂ ಶಾಂತ ಜಳಕಿಯನ್ ಇತರರು ಹಾಜರಿದ್ದರು. ರಮೇಶ್ ಭಜಂತ್ರಿ, ಸನಾ ಸುದ್ದಿವಾಹಿನಿ, ಕಮತಗಿ.
ಎಸ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಉಪಾಧ್ಯಕ್ಷರಾದ ಶ್ರೀಕಾಂತ್ ಗಗನದವರೇ ಹಾಗೂ ಮಾರುತಿ ತಳವಾರ್ ಅವರೇ ಹಾಗೂ ನಮ್ಮ ತಾಲೂಕು ಗೌರವ ಅಧ್ಯಕ್ಷರಾದ ಭೀಮ್ಸಿ ವಡ್ಡರವರೇ ಹಾಗೂ ಇಳಕಲ್ ತಾಲೂಕು ವತಿಯಿಂದ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಇವತ್ತು ಅವರು ನೇಮಕ ಮಾಡತ್ತೀವಿ, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೂ ಹೊಸದಾಗಿ ಸೇರ್ಪಡೆಗೊಂಡಂಥ ರಾಮತಾಳ ಗ್ರಾಮದ ಯುವಕ ಅವರಿಂದ ಇವತ್ತೆಲ್ಲ ಇಷ್ಟು ಜನ ಸೇರ್ಯಾರ. ಅವ್ರನ್ನ ಇವತ್ತು ಕಮತಿ ವಲಯ ಘಟಕದ ಅಧ್ಯಕ್ಷನಾಗಿ ನೇಮಕ ಮಾಡತ್ತೀವಿ. ಅವರಿಗೂ ಕೂಡ ಈ ಕಾರ್ಯಕ್ರಮ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಇನ್ನುಳಿದ ಎಲ್ಲ ರಾಮತಾಳ ಗ್ರಾಮದ ಯುವಕರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಇಳಕಲ್ ತಾಲೂಕು ವತಿಯಿಂದ ವಿದ್ಯಾ ಬಸ್ನೆ ಹಾಗೂ ಶಾಂತಾ ಝಳಕಿ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಸುಸಂದರ್ಭ ಅಂತ ಹೇಳ್ಬೋದು ಈ ಕಾರ್ಯಕ್ರಮ. ನಮ್ಮ ಯುವಕ ಮಿತ್ರ ಹನುಮಂತ ಗೌಡರಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ಭಾಳ ಖುಷಿ ಆಗ್ತದೆ ನನಗೆ. ಈ ಒಂದು ಕಮತಿಗಿ ವಲಯ ಘಟಕದೊಳಗೆ ಯಾರೂ ಇದ್ದಿಲ್ಲ. ನಮ್ಮ ಶ್ರೀಕಾಂತ್ ಅವರು ಮತ್ತು ಭೀಮಸೇರ್ ಅಷ್ಟೇ ಇದ್ದರು. ಇವತ್ತು ಮತ್ತು ಇವರು ನಮ್ಮ ಮಾರುತಿಯವರು ಕೂಡ ಇವತ್ತು ನಮ್ಮ ಕರ್ನಾಟಕಕ್ಕೆ ಸೇರ್ಪಡೆಗೊಂಡಾರ. ಹಾಗೂ ನಮ್ಮ ರಾಮತಾಳ ಗ್ರಾಮದ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಮೂಲಕ ನಾನು ಸಂಜೆ ನಮಸ್ಕಾರ ಅಂತ ತಿಳಿಸ್ತಾ ಇದ್ದೀನಿ. ಈಗ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆ ಹಾಗೂ ರಾಮತಾಳ ಹಾಗೂ ಕಮತಿಗಿ ಘಟಕದ ಉದ್ಘಾಟನೆ ಇವಾಗ ನೆರವೇರಿಸುತ್ತೀವಿ.